ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನಭಾರತಿಯ ಆವರಣದಲ್ಲಿ ಅದ್ಭುತವಾದ ಒಂದು ಸ್ವರ್ಗನೇ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು, ಬಯೋ ಜಿಯೋ ಹೈಡ್ರೋ ಪಾರ್ಕ್. ಇಲ್ಲಿ ಕಾಡು, ವೈವಿಧ್ಯಮಯ ಕಾಡು, ಪಕ್ಷಿಗಳ ಕಲರವ, ಮತ್ತೊಂದು ಮಗದೊಂದು ಏನು ನೀವು ಸೌಂದರ್ಯ ಲಹರಿಯಲ್ಲಿ ಏನು ಓದ್ತಾರೆ ಎಲ್ಲ ಕಾಣ್ತಾ ಬರುತ್ತೆ. ಜೊತೆಲಿ ವೃಷಭಾವತಿಯ ಒಂದು ದೊಡ್ಡ ಚಾನೆಲ್ ಸಹಿತ ನಮ್ಮಲ್ಲಿ ಹರಿಯುತ್ತೆ. ಬೆಂಗಳೂರಲ್ಲಿ ಈಗಾಗಲೇ ವೃಷಭಾವತಿ ಕೂಡ ಮೋರಿ ಅನ್ಸ್ಕೊಂಡ್ಬಿಟ್ಟಿದೆ. ಅಂಥ ಸಂದರ್ಭದಲ್ಲಿ ನಾವಿದ್ದೀವಿ. ಈ ಕಡೆ ಕಾಡು ಕಳ್ಕೊಂಡು, ಆ ಕಡೆ ನೀರು ಕಳ್ಕೊಂಡು ನಾವೇನು ಸಾಧನೆ ಮಾಡಕ್ಕೆ ಹೊರಟಿದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ. ಅದರಿಂದ ಏನೇನು ಜಾಗ ಉಳಿದಿದೆಯೋ ಅದನ್ನೆಲ್ಲ ನಾವೀಗ ಕಾಡು ಉಳಿದಿದೆಯೋ, ಹಸಿರು ಉಳಿದಿದೆಯೋ ಅವನ್ನ ಉಳಿಸ್ಕೊಳ್ಳಬೇಕು. ನದಿಯ ಜಾಲಗಳನ್ನು ಉಳಿಸ್ಕೊಳ್ಳಬೇಕು, ಹಳ್ಳ ಕೊಳ್ಳಗಳನ್ನು ಉಳಿಸ್ಕೊಳ್ಬೇಕು. ಈಗ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಹರಿತಾ ಇರೋ ಒಂದು ಸಣ್ಣ ದೊಡ್ಡ ಚಾನೆಲ್ ವೃಷಭಾವತಿ ಸೇರುತ್ತೆ. ಅಲ್ಲಿ ಸಣ್ಣ ಸಣ್ಣ ಚಾನೆಲ್ ಬಹಳ ಹೋಗ್ತವೆ. ಅಲ್ಲಿ ನಾವು ಬ್ಯಾಂಬೂ ವ್ಯಾಲಿ ಮಾಡಿದ್ದೀವಿ, ಹಾಗೆಯೇ ಇನ್ನೇನು ಕಟ್ಟೆಗಳು ಕಟ್ಟಿದ್ದೀವಿ, ಕಲ್ಯಾಣಿಗಳು ಕಟ್ಕೊಂಡಿದ್ದೀವಿ. ಇಲ್ಲೆಲ್ಲನೂ ನಾವು 30 ಕೋಟಿ ಲೀಟರ್ ನೀರು ಸಂಗ್ರಹ, ಅಂತರ್ಜಲ ಮರುಪೂರ್ಣ ಆಗ್ತಾ ಇದೆ. 350 ಕೋಟಿಗೂ ಚಾನ್ಸ್ ಇದೆ. ಇವೆಲ್ಲ ಲೆಕ್ಕ ಹಾಕೊಂಡಾಗ ನಾವು ಬೆಂಗಳೂರಿನ ಒಂದು ಅದ್ಭುತವಾದ ಕ್ಷೇತ್ರವನ್ನ ಕಳ್ಕೊಳ್ಳೋ ಸ್ಥಿತಿಲಿದ್ದೀವಿ. ಈಗ ಲಕ್ಷಾಂತರ ಗಿಡ ಮರಗಳು ಈಗ 490, 136 ಅಂತ ಹೇಳ್ತಿದ್ದಾರೆ. ಮುಂದುವರೆದು ಸುಮಾರು ಲಕ್ಷಗಟ್ಟಲೆ ಮರಗಳು ಇಲ್ಲಿ ಹೋಗೋಕ್ಕೆ ಎಲ್ಲ ಅಣಿಯಾಗ್ತಿದ್ದಾರೆ, ಅಣಿ ಆಗ್ತಿದೆ. ಅದರಿಂದ ನಾವೆಲ್ಲರೂ ಸೇರಿ ಇದನ್ನು ಉಳಿಸ್ಕೊಳ್ಳಿಕ್ಕೆ ಸಂಬಂಧಪಟ್ಟವ್ರನ್ನ ಕೇಳ್ಕೊಳ್ಳೋಣ. ವೃಷಭಾವತಿನೂ ಉಳೀಲಿ, ಹಾಗೇನೆ ಕಾಡು ಉಳೀಲಿ. ವರ್ಟಿಕಲ್ ಗ್ರೋತ್ ಆಗಿ ಹೋಗ್ಲಿಕ್ಕೆ ಮಾತ್ರನೇ ನಾವು ಅಭಿವೃದ್ಧಿಗೆ ಜಾಸ್ತಿ ಒತ್ತು ಕೊಡೋಣ ಮತ್ತು ಹಳೆಯ ಬಿಲ್ಡಿಂಗ್ಗಳನ್ನು ಮಾತ್ರ ಉಪಯೋಗಿಸ್ಕೊಂಡು ವರ್ಟಿಕಲ್ ಗ್ರೋತ್ ಮಾಡ್ಕೊಳ್ಳೋಣ. ಹಾಗಾಗಿ ಕಾಡು ಉಳಿಸ್ಕೋಬೋದು, ನದಿ ಉಳಿಸ್ಕೋಬೋದು, ನೀರು ಉಳಿಸ್ಕೋಬೋದು, ಅಂತರ್ಜಲ ಮರುಪೂರ್ಣ ಮಾಡ್ಕೋಬಹುದು. ಈ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಇದೊಂದೇ ನಮಗಿರೋ ಒಂದು ಮಾರ್ಗ. 3% ಮರಗಳು ಆಗೋಗಿರೋದ್ರಿಂದ, 3% ಮರಗಳು ಬಂದಿರೋದ್ರಿಂದ 70ರಿಂದ ಈಗ ಉಳಿಸ್ಕೊಳ್ಳಬೇಕಾದ ದುಸ್ಥಿತಿ ಬಂದಿದೆ. ಈಗ ನಾವು ಇದೆಲ್ಲಕ್ಕೂ ರೆಡಿ ಆಗಬೇಕು, ಉಳಿಸ್ಕೋಬೇಕು.